ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಿಮಗೊಂದು ಡಿಫ್ರೆಂಟ್ ಆಗಿರೋ ಒಂದು ಕಾನ್ಸೆಪ್ಟ ತೋರಿಸ್ತೀನಿ. ಏನಪ್ಪ ಅಂದರೆ, ನೀವು ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ಫೋನ್ಪೇ ಸ್ಕ್ಯಾನರ್ ಇಟ್ಟಿರೋದು ನೋಡಿದ್ದೀರಾ, ಡೈರೆಕ್ಟು ಮೊಬೈಲಿಂದ ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡುವಂಥದ್ದು. ಈಗ ಅಂಗಡಿಗಳಲ್ಲಿ ನೋಡಿದರೆ, ಈಗ ಇನ್ನೂ ಒಂಚೂರು ಮುಂದಕ್ಕೆ ಹೋಗಿ ಅಪ್ಡೇಟ್ ಆಗಿದೆ. ಈಗ ದೇವಸ್ಥಾನಗಳಲ್ಲಿ ಕೂಡ ಸ್ಕ್ಯಾನರ್ ಇಟ್ಟಿದ್ದಾರೆ, ಕಳ್ತನ ಗಿಳ್ತನ ಜಾಸ್ತಿ ಆಗುತ್ತೆ ಅಂತ. ಈಗ ರುದ್ರಾಪುರ ಅಂತ ಊರು, ಈ ಊರಿನಲ್ಲಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ್ದು ಒಂದು ಅಕೌಂಟ್ನ ಮಾಡಿ ಫೋನ್ಪೇ ಮೂಲಕ ಅಥವಾ ಆನ್ಲೈನ್ ಮೂಲಕ ಟ್ರಾನ್ಸ್ಫರ್ ಮಾಡುವಂಥ ಒಂದು ಇದನ್ನ ಅಪ್ಡೇಟ್ ಆಪ್ಷನ್ನ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ ನಿಮ್ಗೆ. ನೋಡಿ, ಈಗ ಇದು ಸ್ಕ್ಯಾನರು. ಈಗ ಭಕ್ತಾದಿಗಳು ದುಡ್ಡಿಲ್ಲ ಅನ್ನಂಗಿಲ್ಲ, ಕ್ಯಾಶ್ ಇಲ್ಲ ಅನ್ನಂಗಿಲ್ಲ. ಅವಾಗಿನ ಕಾಲದಲ್ಲೆಲ್ಲ ಇಲ್ಲಿ ಉಂಡಿ ಇರ್ತಿತ್ತು ದೇವಸ್ಥಾನ ಮುಂದೆ. ಈಗೂ ಎಷ್ಟೋ ದೇವಸ್ಥಾನಗಳಲ್ಲಿ ಇದ್ದಾವೆ. ಬಟ್ ಈ ದೇವಸ್ಥಾನದಲ್ಲಿ ಇಲ್ಲೊಂದು ಅಕೌಂಟ್ ಮಾಡಿಸಿ ಇದ್ರ ಮೂಲಕ ಸ್ಕ್ಯಾನ್ ಮಾಡಿ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಬೋದು ಭಕ್ತಾದಿಗಳು. ಈ ಥರ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಇಷ್ಟ ಆಯಿತಾ?
ನಾವು ಎಷ್ಟು 6 ಗಂಟೆಗೆ ಬರೋಕ್ಕಾಗಲ್ಲ.
ಹಾಂ.